ನಟ ಸಾಯಿ ಕುಮಾರ್ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಮೇರು ನಟ ಹಾಗೂ ಹೆಸರಾಂತ ನಾಯಕ ಕಲಾವಿದ ಅಂತ ನಟ ಸಾಯಿ ಕುಮಾರ್ ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ನಟ ಸಾಯಿ ಕುಮಾರ್ ಅವರು ಇನ್ನು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಏಕೆಂತಂದರೆ ಸಾಯಿ ಕುಮಾರ್ ಅವರಿಗೆ ಅಂಥ ಅವಕಾಶಗಳು ಈಗ ಒದಗಿ ಬರ್ತಿಲ್ಲ. ಒಂದು ಕಾಲದಲ್ಲಿ ಸೂಪರ್ ಡೂಪರ್ ಹಿಟ್ಗಳ ಸಿನಿಮಾಗಳನ್ನೇ ನಾಯಕನಾಗಿ ಕೊಟ್ಟಂಥ ಇವತ್ತು ಅವತ್ತಿನ ಸಾಯಿ ಕುಮಾರು ಈಗ ನಿನ್ನೆ ನೀವು ಬಿಗ್ ಬಾಸ್ನಲ್ಲಿ ನೋಡಿರ್ಬೋದು, ಯಾರೋ ಅಶ್ವಿನಿ ಗೌಡ ನಾನು 100 ಸಿನಿಮಾದಲ್ಲಿ ಮಾಡಿದ್ದೀನಿ ಅಂತ ಹೇಳ್ತಾಳೆ. 100 ಸಿನಿಮಾದಲ್ಲೂ ಮಾಡಿರೋದು 1 ನಿಮಿಷ 2 ನಿಮಿಷ ರೋಲ್ಗಳೇ ಹೊರತು ಬಿಟ್ಟು ಯಾವ ಸಿನಿಮಾದಲ್ಲೂ ಕೂಡ ಅವಳು ಇನ್ನೂ ಪೂರ್ಣ ಪರಿಮಾಣ ನಾಯಕಿಯಾಗಿ ಮಾಡಿಲ್ಲ. ಇಂಥ ನಟ ದೊಡ್ಡ ಸಾಯಿ ಕುಮಾರ್ ಕಲಾವಿದಾನೆ ಅಷ್ಟು ಸಿನಿಮಾಗಳಲ್ಲಿ ನಾಯಕನಾಗಿ ಮಾಡಿ ಎಲ್ಲೂ ಕೂಡ ಆ ಥರ ಹೇಳ್ಕೊಂಡು ಇರಲಿಲ್ಲ. ಮತ್ತು ಇಂಥ ಕಲಾವಿದರ ಅವಕಾಶಗಳು ಕೂಡ ಇಲ್ದಂಗೆ ಆಗಿರೋದು ವಿಪರ್ಯಾಸವೇ ಸರಿ ಅಂತಲೇ ಹೇಳ್ಬೋದು. ಸದ್ಯ ಇದೇ ವಿಚಾರವಾಗಿ ನಟ ಸಾಯಿ ಕುಮಾರ್ ತುಂಬಾ ಭಾವನಾತ್ಮಕವಾಗಿ ನೆನೀತಾರೆ. ಈಗ ಪ್ಯಾನ್ ಇಂಡಿಯಾ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾಗಳು ಅಂತ ಹೋಗ್ತಾರೆ. ಅದೇ ಕಾರಣಕ್ಕಾಗಿ ನಮ್ಮಂಥವರಿಗೆ ಅವಕಾಶಗಳೇ ಇಲ್ಲದೆ ಅವಕಾಶಗಳ ಕೊರತೆ ಉಂಟಾಗಿದೆ ಅಂತಲೂ ಕೂಡ ತುಂಬಾ ಭಾವನಾತ್ಮಕವಾಗಿ ಈ ವಿಚಾರವನ್ನು ಇಟ್ಕೊಳ್ತಾರೆ. ಹೀಗಾಗಿ ನಟ ಸಾಯಿ ಕುಮಾರ್ ಅವರು ಕನ್ನಡ ಚಿತ್ರರಂಗದ ನಿಲ್ಲವಾಗಿ ಬರೋಬ್ಬರಿ 8-9 ವರ್ಷಗಳೇ ಕಳೀತಾ ಹೋಗ್ತದೆ ಅಂತ ಹೇಳ್ಬೋದು. ಹಾಗೆ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.